ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿರುವಂಥ ಕೀರ್ತಿ ಅವರ ಬಗ್ಗೆ ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಕೀರ್ತಿಯವರು ಇನ್ನು ಮುಂದೆ ಲಕ್ಷ್ಮೀ ಬಾರಮ್ಮದಲ್ಲಿ ಇಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ವೈಷ್ಣವಿ ಹುಚ್ಚುಳಿಯ ರೀತಿ ಪ್ರೀತಿ ಮಾಡ್ತಿರುವಂಥ ಕೀರ್ತಿ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಒಂದು ರೀತಿ ವಿಲನ್ ಥರ ರೀತಿಯ ಕಾಣಿಸ್ಕೊಂಡಂಥ ಕೀರ್ತಿ ಈಗ ಒಳ್ಳೆಯವಳಂತ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಆದರೆ ಹೇಳಬೇಕು ಅಂದ್ರೆ ಕೀರ್ತಿಗೆ ಇಲ್ಲಿ ಮೋಸ ಆಗಿರೋದು ಈಗ ಗೊತ್ತಾಗಿದೆ. ವೈಷ್ಣವರ ತಾಯಿಯಿಂದ ಈಗ ಕೀರ್ತಿಗೆ ಮೋಸ ಆಗಿರುವಂಥ ಘಟನೆ ಇಲ್ಲಿ ನಡೀತಿದೆ. ಇನ್ನು ಲಕ್ಷ್ಮಿಗೆ ಎಲ್ಲ ಸತ್ಯನೂ ಕೂಡ ಹೇಳಬೇಕು ಅಂತ ಈಕೆ ಹೊರಟಿದ್ದಾಳೆ. ಇನ್ನು ಇದೇ ಸಂದರ್ಭದಲ್ಲಿ ಈ ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಒಂದು ಶಾಕ್ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಇನ್ನು ಮುಂದೆ ಕೀರ್ತಿ ಕಾಣಿಸ್ಕೊಳ್ಳೋದಿಲ್ಲ. ಹೌದು, ಕಿರುತೆರೆಯಿಂದ ಈಗ ಬೆಳ್ಳಿತೆರೆಗೆ ಅತಿ ದೊಡ್ಡ ಅವಕಾಶ ಸಿಕ್ಕಿದೆ. ಡಾಲಿ ಧನಂಜಯ ಜೊತೆ ನಾಯಕಿಯಾಗಿ ಗುರುತಿಸ್ಕೊಳ್ಳುವಂಥ ಪಾತ್ರ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಕಿರುತೆರೆಯಿಂದ ಈಗ ಬೆಳ್ಳಿತೆರೆಗೆ ಜಂಪ್ ಆಗ್ತಿದ್ದಾರೆ. ಇನ್ನು ಮುಂದೆ ಕೀರ್ತಿಯವರ ಪಾತ್ರ ಬೇರೆಯೊಬ್ಬರು ನಟಿ ಬಂದು ನಿಭಾಯಿಸಲಿದ್ದಾರೆ ಅಂತ ಕೂಡ ಈಗ ಗೊತ್ತಾಗಿದೆ. ಸದಾ ನನ್ನ ಮೇಲೆ ಇಷ್ಟು ದಿನ ಕೊಟ್ಟಂಥ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳಿ ಅಭಿಮಾನಿಗಳಲ್ಲಿ ಕೈ ಮುಗಿದು ನಮ್ಮ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿಯವರು ಕೇಳ್ಕೊಂಡಿದ್ದಾರೆ.